ಕೇದಾರ್ನಾಥದ ಜರ್ನಿ ಮುಗಿಸಿ ನಾವೀಗ ತುಂಗನಾಥಕ್ಕೆ ಬಂದಿದ್ವಿ. ಇದು ತುಂಗನಾಥದ ಟಾಪಲ್ಲಿ ತುಂಗನಾಥ ದೇವಸ್ಥಾನ ನೋಡಿ, ದೇವಸ್ಥಾನ ಇದು ತುಂಗನಾಥ. ಒಂದು 10 ನಿಮಿಷದಲ್ಲಿ ನೋಡಿ ಹೇಗೆ ಫಾಗ್ ಸೇರ್ಕೊಂಡು ಎಷ್ಟು ಕಾಣದೇ ಇಲ್ಲ ಈಗ. ನೋಡಿ ಹೇಗಾಗಿದೆ. ಎಲ್ಲ ದರ್ಶನ ಮಾಡಿಕೊಂಡು ನಾವು ಇಳಿದ್ವಿ.
ಗೇರಿ ಎನ್ನ ಮುಚ್ಚಿ ದೇವಸ್ಥಾನ ಮುಚ್ಚಿಕೊಂಡು.
ನೋಡಿ, ಫುಲ್ ಫಾಗ್ ಬಂದಿದೆ. ಇಲ್ಲಿಂದ ಫುಲ್ ಫಾಗ್ ಬರದೇ ಇರ್ತಿದ್ರೆ ಚೆನ್ನಾಗಿ ಕಾಣ್ತಿತ್ತು ಎಲ್ಲ, ಇಡೀ ಹಿಮಾಲಯ ಕಾಣ್ತಿತ್ತು. ನಾವು ಇಳಿತಾ ಇದ್ದೀವಿ ಈಗ. ಸುಮಾರು ಏನು ಒಂದು 5 ಕಿಲೋಮೀಟ್ರ್ ನಡೆಯೋಕ್ಕಿದೆ ತುಂಗನಾಥಿಗೆ. ನಾವು ಹೋಗಬೇಕಾದ್ರೆ ಫುಲ್ ಮಳೆ ಇತ್ತು. ನೋಡಿ ಹೇಗಿದೆ ಅಂತ. ಈ ಜಾಗ ನೋಡ್ತಾ ಇದ್ರೆ ಒಂಥರ ಖುಷಿಯಾಗುತ್ತೆ. ಈಗ ಒಂದು ಪ್ಲೇಸ್ ನೋಡಿ, ಇದನ್ನು ನೋಡಿದಾಗ ಒಳ್ಳೆ ಹ್ಯಾರಿ ಪಾಟರ್ ಫಿಲ್ಮ್ ನೆನಪಾಗುತ್ತೆ. ಅದೇ ಸೀನರಿ ಥರ ಒಳ್ಳೆ ಚೆನ್ನಾಗಿದೆ.
ಕೈ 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 ಇಟ್ಕೊಂಡು ಹೋಗು.
ಇದು ನಾವು ಇಲ್ಲಿಗೆ ಬಂದ್ವಿ, ಏನು ಪಾರ್ಕಿಂಗ್ ಮಾಡಿದ ಏರಿಯಾ.
ಅದಕ್ಕೆ ವರ್ಡಿಂಗ್
ಅಲ್ಲಿ ನಮ್ಮ TT ಇದೆ ನೋಡಿ. ಇಲ್ಲಿಂದ 5 ಕಿಲೋಮೀಟ್ರ್ ಇದೆ.
ಅವು ಆರ್ಮಿದಾಗಲ್ಲ. ಅವು ಆರ್ಮಿದಾಗಲ್ಲ. ಅವು ಆರ್ಮಿದಾಗಲ್ಲ. ಅದು ಆರ್ಮಿ.
ಅಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಿ ನಾವು ಈಗ ಬದ್ರಿನಾಥ್ ಬಂದ್ವಿ. ಇದು ಆನ್ the way Badrinath.
ಹೋಗ್ತಾ ಉಂಟು, ಕಾಣುದಿಲ್ಲ.
ಹೆಲಿಕಾಪ್ಟರ್ ನೋಡಿದ್ರೆ ಎಷ್ಟು ಸ್ಪೀಡ್ ಹೋಗ್ತದೆ.
ಹೇಗಿದೆ ಅಲ್ವಾ? ಜೀವನದಲ್ಲಿ ಒಮ್ಮೆ ಆದರೂ ಹಿಮಾಲಯ ಭೇಟಿ ಕೊಡಬೇಕು. ಬದ್ರಿನಾಥ್ ಟೆಂಪಲ್ಗೆ ರೀಚ್ ಆಗಿದ್ವಿ ನಾವು. ನೋಡಿ, ಬದ್ರಿನಾಥ್ ಟೆಂಪಲ್ ಎಲ್ಲ ಸುತ್ತಮುತ್ತ ತೋರಿಸ್ತಾ ಇದ್ದೀನಿ. ನಮ್ಮ ಫ್ರೆಂಡಿನ ಫ್ರೆಂಡ್ ಒಬ್ಬರು ಇಲ್ಲಿ ಪರಿಚಯ ಇದ್ದರು, ಹಾಗಾಗಿ ಹಾಗೆ ನಾವು ಹೊರಗಡೆಗೆ ಈಗ ಕಾಯ್ತಾ ಇದ್ದೀವಿ. ಅವರು ಬರ್ತೇನೆ ಅಂತ ಹೇಳಿದರು. ಇದು ಗೇಟು ನೋಡಿ, ಅವರೆಲ್ಲ ಅಲ್ಲಿ ಕಾಯ್ತಾ ಇದ್ದಾರೆ. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವೀಗ ಮಾನ, ಇಂಡಿಯಾದ ಲಾಸ್ಟ್ ಆಫ್ ವಿಲೇಜ್, ಅಲ್ಲಿಗೆ ಬಂದ್ವಿ. ಅಲ್ಲಿಂದ ಸ್ವಲ್ಪ ಮುಂದೆ ಆ ಬದ್ರಿನಾಥ್ ಫಿಲ್ಮ್ ನೋಡಿದ್ರೆ ಗೊತ್ತಿರುತ್ತೆ, ಅಂದರೆ ಒಂದು ಫಾಲ್ಸ್ ಇರುತ್ತಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಗೆ ಫಸ್ಟ್ ಗೊತ್ತಿರಲಿಲ್ಲ ಆಯಿತು.
ಏತೆ? ಪಾಂಚ್ ಓ ದೇವಾ.
5 ಕಿಲೋಮೀಟ್ರ್ ಇದೆ ಅಂತೆ ಇನ್ನೂ ಕೂಡ.
उतना दूर नहीं है, वो उधर से बोलते हैं, बद्रीनाथ से 5।
ನಮಗೆ ಬದ್ರಿನಾಥಿಂದ 5 ಕಿಲೋಮೀಟ್ರ್ ಅಂತ ಹೇಳಿದ್ರು. ಈಗ ನೋಡಿದ್ರೆ ಇಲ್ಲಿಗೆ ಬಂದ ಮೇಲೆ 5 ಕಿಲೋಮೀಟ್ರ್ ಅಂತ. ಚೆನ್ನಾಗಿದೆ ಬಂದಮೇಲೆ. ನೋಡಿ, ಅಲ್ಲಿ ಫಾಲ್ಸ್ ಬೀಳ್ತಾ ಇದೆಯಲ್ಲ, ಅಲ್ಲಿಗೆ ಹೋಗಬೇಕು.
ಒಂಥರ ತುಂಬ ಖುಷಿಯಾಗುತ್ತೆ ಐಸಲ್ಲಿ ಆಟ ಆಡಿ. ಆ ಫೀಲ್ನ ಹೇಳ್ಕೊಳಕ್ಕಾಗಲ್ಲ, ನೀವು ಬಂದು ಅನುಭವಿಸ್ಬೇಕು, ಅವಾಗಲೇ ಒಂಥರ ಖುಷಿಯಾಗೋದು. ಎಷ್ಟು ಎತ್ತರದಿಂದ ಬೀಳ್ತಾ ಇದೆ ನೀರು. ಬದ್ರಿನಾಥ್ ಫಿಲ್ಮಲ್ಲಿ ತೋರಿಸ್ತಾರೆ ಇದನ್ನೇ. ನಾವು ಹೋಗ್ತಾ ಇದ್ದೀವಿ ಈಗ.
Falls falls falls
falls ಇದಲ್ಲ, ಅಲ್ಲಿ ಫಾಲ್ಸ್ ಇದಲ್ಲ, ಅದೇ.
ಅದಲ್ಲ, ಇಲ್ಲಿ ಲಾಸ್ಟಿಗೆ ಉಂಟು ಲಾಸ್ಟ್.
ಆ ಫಾಲ್ಸ್ ಇದಲ್ಲ ಅಲ್ಲಿ.
ಫಾಲ್ಸ್ ನೋಡಿ.
ಫಾಲ್ಸ್ ಇನ್ನೆಷ್ಟು ದೂರ ಹೋಗ್ಬೇಕು?
ಪಾಸ್.
1 ಕಿಲೋಮೀಟರ್.
1 ಕಿಲೋಮೀಟರ್.
1 ಕಿಲೋಮೀಟರ್.
5 ನಿಮಿಷ ಆಯ್ತಾ? ಸ್ವಲ್ಪ ಅದು ಫಾಲ್ಸ್ ಇದಲ್ಲ, ಅದೇ ಪಾಯಿಂಟ್, ಎಂಡ್ ಪಾಯಿಂಟ್.
ಇದು ಕರ್ನಾಟಕದವರು.
ಹೋಗಿ ಅಷ್ಟೇ, ಆರಾಮ್ಸೆ ಹೋಗಿ ಒಂದು 5 ನಿಮಿಷ.
ತುಂಬ ಖುಷಿಯಾಗುತ್ತೆ ಅಲ್ಲಿಂದ ಅಷ್ಟು ದೂರದಲ್ಲಿ ಇರುವಾಗ ನಮಗೆ ಕರ್ನಾಟಕದವರು ಸಿಕ್ಕಿದಾಗ ಒಂಥರ ಖುಷಿಯಾಗುತ್ತೆ, ನಮ್ಮೂರಿನವರು ಅಂತ ಅನ್ನೋ ಫೀಲ್ ಕೂಡ ಬರುತ್ತೆ ಅದು.
10 मिनट ज़्यादा बोलो, 50, वो पास दिख रहा है पहाड़ का नीचे।
ಯಾರಿಗೂ ಎಕ್ಸಾಕ್ಟ್ ಇಷ್ಟೇ ಕಿಲೋಮೀಟ್ರ್ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಆಯಿತು, 5 ಕಿಲೋಮೀಟ್ರು 5 ಕಿಲೋಮೀಟ್ರ್ ಅಂತೇಳಿ ಸುಮಾರು ನಡೆದ್ವಿ, ಗೊತ್ತೇ ಆಗಿಲ್ಲ. ಅವನು ಮ್ಯಾರಥಾನ್ ಓಡೋನು ವಿನಯ, ಅವನ ಜೊತೆ ನಾನು ಓಡ್ತಾ ಇದ್ದೀನಿ. ತುಂಬ ಖುಷಿಯಾಗುತ್ತೆ ವಿಡಿಯೋ ಹಿಡ್ಕೊಂಡು. ಈ ಫೀಲನ್ನು ಹೇಳ್ಕೊಳಕ್ಕಾಗಲ್ಲ ರೀ ಒಂದೊಂದ್ಸರಿ.
ವಿನಯನವರು ಈಗ ಮಾನದಿಂದ ಒಂದು 5 ಕಿಲೋಮೀಟರ್ ಈಚೆಗೆ ಫಾಲ್ಸಿಂದ ಮ್ಯಾರಥಾನ್ ಮಾಡ್ತಾ ಇದ್ದಾರೆ ಗುಡ್ಡಗಾಡಿನಲ್ಲಿ ನೋಡಿ.
ಓಕೆ, ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಬೇರೆ ಓಡ್ತಾನೆ ಇದ್ದೇನೆ. ಓಕೆ, ಬಾಯ್ ಬಾಯ್. ನಮ್ಮ TTಯಲ್ಲಿ ಯಾರೆಲ್ಲ ಇದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಕ್ಯಾಮ್ರಾ ಪಾಸ್ ಮಾಡಿ.
ಇದು ಸೂಪರ್ ಆಗಿದೆ. ತಿರುಪತಿಯ ತಿರುಪತಿ.
ಡ್ರೈವರ್ ನೋಡಿ. ನೋಡಿ, ದೇವಪ್ರಯಾಗ್ ಬರುತ್ತೆ. ತೋರಿಸ್ತೀನಿ ಈಗ ನೋಡಿ. ನೋಡಿ, ಅಲ್ಲಿ ದೇವಪ್ರಯಾಗ್. ಫುಲ್ ಮಳೆ ಇದೆ ಈಗ. ತುಂಬ ಮಳೆ ಬಂದರೆ ಇಲ್ಲಿ ಬ್ಲಾಕ್ ಆಗುತ್ತೆ, ಗುಡ್ಡ ಜರಿಯೋದೆಲ್ಲ ಆಗುತ್ತೆ. ಸಾಕು ಸಾಕು. ಇದಕ್ಕೆ ನಾನು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾ ಇದ್ದೀನಿ, ಯಾಕಂತ ಹೇಳಿದ್ರೆ ವಿಡಿಯೋ ನಮ್ಮ ಚೋಟು ಮಾಡಿದ್ದು. ಡೆಲ್ಲಿ ರೈಲ್ವೆ ಸ್ಟೇಷನಲ್ಲಿ ನೋಡಿ 12 ಗಂಟೆ ಕಾಯ್ತಾ ಇದ್ದೀವಿ ಈಗ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.